ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ನೀವು ಸೂರ್ಯ ಮತ್ತು ಚಂದ್ರ ಇವೆರಡನ್ನೂ ಬಳಸ್ಕೊತ ನಮ್ಮಲ್ಲಿರೋ ದೇಹದಲ್ಲಿರೋ ಎಲ್ಲ ಕಾಯಿಲೆಗಳನ್ನ ಸರಿ ಮಾಡ್ಕೊಳ್ಳೋ ಒಂದು ಒಳ್ಳೆಯ ಮಾರ್ಗ ಐತೆ ಅಂತ ಹೇಳ್ತಾ ಬಂದ್ರಿ. ಮೊದಲಾಗಿ ಈಗ ಸೂರ್ಯನಿಂದ ತಗೊಳ್ಳೋಣ. ಯಾವ ರೀತಿ sun meditation ಇದ್ರ ಮುಖಾಂತರ ನಮ್ಮ ಬಾಡಿಯಲ್ಲಿ ದೇಹದಲ್ಲಿರೋ ಕೆಲವೊಂದಷ್ಟು ಸಮಸ್ಯೆಗಳು, ಕಾಯಿಲೆಗಳನ್ನ ಸರಿ ಮಾಡ್ಕೋಬೋದು, ಆ ವಿಧಾನಗಳು ತಿಳಿಸ್ಕೊಡಿ.
ಹೇಳಿ ಸರ್.
ಸೊ ನಮ್ಮ ವೀಕ್ಷಕರು.
ಖಂಡಿತ ಸರ್. ಈ ಸನ್ ಮೆಡಿಟೇಷನ್ಲಿ ಹೇಗೆ ಅಂತ ಹೇಳಿದ್ರೆ, ಇವಾಗ ನಮ್ಮ ಗುರುಗಳಿಗೆ ಬಂದು ಸುಮಾರು 40,000 ರಿಂದ 41,000 ಏನು ಶಿಷ್ಯಂದ್ರಿದ್ದಾರೆ. ಫ್ಯಾಮಿಲಿ ತುಂಬ ದೊಡ್ಡದಾಗಿದೆ ಅದು.
ಓಹೋ, ತುಂಬ ದೊಡ್ಡದು ಫ್ಯಾಮಿಲಿ ಇದೆ.
ಅದರಲ್ಲಿ ಏನಾಗಿದೆ ಅಂದರೆ 90% ಬಂದುಬಿಟ್ಟು ಕೇರಳದವರು ಇದ್ದಾರೆ.
ಓಕೆ.
ಸೊ ನನಗೆ ಮಲಯಾಳಂ ಗೊತ್ತಿರೋದ್ರಿಂದ ನಾ ಈ ಮೆಡಿಟೇಷನ್ಗೆ ಜಾಯ್ನ್ ಆದೆ, ಇಲ್ಲಾಂದ್ರೆ ನಾನು ಜಾಯ್ನ್ ಆಗ್ತಾ ಇರಲಿಲ್ಲ, ನನಗೆ ಅದ್ರ ಬಗ್ಗೆ ಐಡಿಯಾ ಬರ್ತಾ ಇರಲಿಲ್ಲ.
ಓಕೆ, ಅಂದರೆ ಬೇಸಿಕಲಿ ಗುರುಗಳು ಕೂಡ ಕೇರಳದವರು ಇರೋದ್ರಿಂದ ಭಾಷೆಗೆ ಸೊ ಕಷ್ಟ ಆಗುತ್ತೆ.
ಹೌದೌದು, ಫ್ಲೂಯೆಂಟ್ ಮಲಯಾಳಂ ಅಲ್ವಾ, ಸೊ ಹಂಗಾಗಿ ಮಲಯಾಳಮಲ್ಲಿ ಕ್ಲಾಸ್ ಮಾಡ್ತಾರೆ. ಸೊ ನನಗೆ ಈ ಮೆಡಿಟೇಷನ್ ಮಾಡಿ ಆದಮೇಲೆ ನನಗೆ ಏನನ್ನಿಸ್ತು, ಇದು ವರ್ಲ್ಡಲ್ಲೇ ಎಲ್ಲೂ ಇಲ್ಲ. ಸೊ ಹಂಗಾಗಿ ಕರ್ನಾಟಕಕ್ಕೆ ಯಾಕೆ ಇಂಟ್ರೊಡ್ಯೂಸ್ ಮಾಡಬಾರ್ದು?
ಹ್ಞೂ ಹೊಸ ಒಂದು
ಸೊ ಅಂದರೆ ನಾವು ಇದು ಮಾಡ್ತಾ ಇರೋದಲ್ಲ ಸರ್, ಇದು ಬ್ಯಾಕಲ್ಲಿ ಗುರುಗಳ ಕೆಲಸ ಇರುತ್ತೆ, ಸೊ ದೇವ್ರ ಕೆಲಸ ಇರುತ್ತೆ.
ಇದ್ದಾರೆ.
ಸೊ ನಾವು ಕೆಲಸಗಾರರ ಥರ ನಾವು ಅದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಸೊ ಇಡೀ ಕರ್ನಾಟಕಕ್ಕೆ ಹೇಳುವಂಥ ಸೌಭಾಗ್ಯ ನನಗೆ ಸಿಕ್ತು. ಸೊ ಅದು ಅದೇ ಅದು ಏಳೇಳು ಜನ್ಮದ ಪುಣ್ಯ ಅಂತ ಹೇಳ್ಬೋದು ನನಗೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಬಂದ್ಬಿಟ್ಟು ಇವಾಗ ಕೆಲವೊಂದು ನೋಡಿ, ಮೆಡಿಟೇಷನ್ ಅವರು ಗರ್ಭಿಣಿಗಳು ಅಥವಾ ಈ ಸ್ತ್ರೀಯರಿಗೆ ಮಂತ್ಲಿ ಸೈಕಲಲ್ಲಿ ಆಗೋದಲ್ಲ, ಆ ಟೈಮಲ್ಲೆಲ್ಲ ಮಾಡಬಾರ್ದು ಅಥವಾ ಯೋಗ ಇದೆಲ್ಲ ಮಾಡಬಾರ್ದು, ಹಂಗೆಲ್ಲ ಇರುತ್ತಲ್ವ. ಸೊ ಇದರಲ್ಲಿ ಅದೆಲ್ಲ ಇಲ್ಲ.
ಓಕೆ,
ಸೂರ್ಯನ ಮುಂದೆ ಅದಿಲ್ಲ,
ಎಲ್ಲರೂ ಓಕೆ, ಒಂದೇ ಥರ.
ಸೂರ್ಯಚಂದ್ರನ ಮುಂದೆ ನಾವೆಲ್ಲರೂ ಒಂದೇ ಸರ್.
ಓಕೆ.
ಅದೆಲ್ಲ ಪ್ರಕೃತಿ ನಿಯಮ, ಅದರಲ್ಲಿ ಏನಿಲ್ಲ. ಸೊ ಗರ್ಭಿಣಿಯರು ಈ ಮೆಡಿಟೇಷನ್ ಮಾಡೋದ್ರಿಂದ ತುಂಬ ಯೂಸ್ ಏನು ಅಂತ ಹೇಳಿದ್ರೆ, ಇಲ್ಲಿಂದ ಬರುತ್ತೆ ನೋಡಿ ಶಾಕಿಂಗ್ ಏನು ಅಂತ ಹೇಳಿದ್ರೆ, ಈ ಆಶ್ಚರ್ಯ ಅಥವಾ ಮ್ಯಾಸ್ಮರಿಸಮ್ ಅಥವಾ ಇನ್ನೇನೋ ನಾವು ಏನು ಹೇಳೋದು, ಅದಕ್ಕೆ ಪದಗಳೇ ಇಲ್ಲ. ನಾವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಈ ಲೋಕನೇ ಬಿಟ್ಟು ಬೇರೆ ಲೋಕಕ್ಕೆ ಹೋಗ್ಬೇಕಾಗುತ್ತೆ, ಆ ರೀತಿ ಇಮ್ಯಾಜಿನೇಷನಲ್ಲಿ ಇಲ್ಲಿ ಬರುತ್ತೆ ನೋಡಿ.
ಹಾಂ.
ಸೊ ಇನ್ನೊಂದು, ಇದು ಯಾರು ನಂಬ್ತಾರೋ ಬಿಡ್ತಾರೋ ಅದು ಬೇರೆ ಪ್ರಶ್ನೆ. ಸೊ ನನಗೆ ಏನು ಅನುಭವ ಆಗಿದೆ, ನನಗೇನು ಗೊತ್ತಿದೆ ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ಸೊ ಗುರುಗಳು ಒಂದು ತತ್ವವನ್ನು ಇದರಲ್ಲಿ ನಮಗೆ ಹೇಳ್ಕೊಟ್ಟಿದ್ದಾರೆ, ಸತ್ಯಂ ವದ ಧರ್ಮಂ ಚರ ಅಂತ. ಸತ್ಯವನ್ನು ನುಡಿ, ಧರ್ಮದಂತೆ ನಡಿ ಅಂತ.
ಹೌದು.
ಸೊ ಸುಳ್ಳು ಹೇಳ್ಬಾರ್ದು. ನಾನು ಆ್ಯಕ್ಚುಲಿ ಈ ರೀತಿ ಕರ್ನಾಟಕಕ್ಕೆ ನಾನು ಇದ್ರ ಬಗ್ಗೆ ನಾನು ಏನು ಇನ್ಫಾರ್ಮೇಷನ್ ಕೊಡೋಕೆ ಹೋಗ್ತಾ ಇದ್ದೀನಿ ಗುರುಗಳೇ, ಏನು ಮಾಡಲಿ ಅಂತ ಕೇಳೋತ್ತಿಗೆ ಅವ್ರು ಒಂದೇ ಒಂದು ಮಾತು ಹೇಳಿದ್ದು, ಸತ್ಯ ಹೇಳು, ನೀನೇನು ಎಕ್ಸ್ಪೀರಿಯನ್ಸ್ ಆಗಿದೆ ನಿನಗೆ ಅದನ್ನೇ ಹೇಳು, ಅದು ಬಿಟ್ಬಿಟ್ಟು ಬೇರೆ ಏನೋ ಸೇರಿಸಿ ಹೇಳೋದು ಅಥವಾ ಇಲ್ಲ ಸಲ್ಲದ್ದು ಹೇಳೋದು ಅಥವಾ ಇರೋದನ್ನು ಹೇಳದೇ ಇರೋದು ಅದು ಮಾಡಬೇಡ.
ಹಾಂ, ಏನಿದೆ ಅದು ಸ್ಪಷ್ಟವಾಗಿದ್ದು ಬಿಡಲಿ, ಒಪ್ಪೋದು ಬಿಡೋದು ಅವ್ರಿಗೆ ಸೇರಿದ್ದು.
ಹೌದು, ಓಪನ್ ಆಗಿ ಹೇಳ್ಬೇಡ ಅಂತ. ಗರ್ಭಿಣಿಯರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ನಮ್ಮ ಮೆಡಿಟೇಷನಲ್ಲಿ ಸೊ ಅವ್ರ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ನಾವು ಏನಾಗುತ್ತೆ ಅಂತಂದರೆ, ಈಗ ನನಗೆ ಫಸ್ಟ್ ಡೇನೇ ಚಕ್ರಗಳು ಆ್ಯಕ್ಟಿವ್ ಆಯಿತು.
ಹ್ಞೂ
ಸೊ ನಾರ್ಮಲಾಗಿ ನಾವು ಏನು ಕುಂಡಲಿನಿ ಚಕ್ರ ಎಲ್ಲ ಆ್ಯಕ್ಟಿವ್ ಆಗ್ಬೇಕಾದ್ರೆ ತುಂಬ ಶ್ರಮ ಪಡಬೇಕು, ನಿಮಗೆ ಗೊತ್ತಿದೆ.
ಹೌದು.
ಸೊ ಯೂಟ್ಯೂಬಲ್ಲೆಲ್ಲ ಅದರದ್ದು ಪ್ರೋಸೆಸ್ ಎಲ್ಲ ನಾನು ನೋಡಿದ್ದೀನಿ. ಹುಚ್ಚಿಡ್ದದರೆಲ್ಲ ಒದ್ದಾಡುವಂಥ ಇದೆಲ್ಲ ನಾನು ನೋಡಿದ್ದೀನಿ. ಬಟ್ ಇದರಲ್ಲಿ ಇದನ್ನು ಏನು ಲೆಕ್ಕಕ್ಕೆ ತಗೊಳ್ಳಲ್ಲ.
ಹ್ಞೂ.
ಕುಂಡಲಿನಿ ಆ್ಯಕ್ಟಿವ್, ಥರ್ಡ್ ಆ್ಯಕ್ಟಿವ್ ಇದೆಲ್ಲ ಲೆಕ್ಕಕ್ಕೆ ಇಲ್ಲ, ಅದೆಲ್ಲ ಆಟೋಮೆಟಿಕ್ಕಾಗಿ ಹೋಗ್ತಾ ಇರುತ್ತೆ, ಸಿಂಪಲಾಗಿ ಹೋಗ್ತಾ ಇರುತ್ತೆ, ಏನು ತಲೆ ಕೆಡಿಸೋಂಗೆ ಇಲ್ಲ.
ಸಿಂಪಲ್ಲಾಗೈತೆ ಅನ್ನೋ ಥರ.
ಸೊ ನನಗೆ ಸೆಕೆಂಡ್ ಡೇ ಬಂದುಬಿಟ್ಟು ಕುಂಡಲಿನಿ ಆ್ಯಕ್ಟಿವ್ ಆಯಿತು, ಚಕ್ರಗಳು ಆ್ಯಕ್ಟಿವ್ ಆಯಿತು. ಥರ್ಡ್ ಡೇ ಬಂದ್ಬಿಟ್ಟು ಥರ್ಡ್ I active ಆಯಿತು. ಸೊ ಅದಾದಂಗೆ ನಾವು ಪ್ರಪಂಚ ಶಕ್ತಿಗೆ ಕನೆಕ್ಟ್ ಆಗ್ತೀವಿ,
ವಿಶ್ವಶಕ್ತಿ, ವಿಶ್ವಚೈತನ್ಯ ಶಕ್ತಿ.
ಯಾ
ಹ್ಞೂ.
ಎಂಟೈರ್ ಯೂನಿವರ್ಸಿಗೆ ನಾವು ಕನೆಕ್ಟ್ ಆಗ್ತೀವಿ. ಸೊ ಹಂಗಾಗಿ ನಮಗೊಂಥರ ಒಂದು ಪ್ರೊಟೆಕ್ಷನ್ ಲೇಯರ್ ನಮಗಿರುತ್ತೆ. ಸೊ ಎಲ್ಲಿ ಏನೇ ನಡೀತಾ ಇದ್ರು ಅಂದರೆ ನಮಗೆ ಮುಂದೆ ಒಂದು ಆಕ್ಸಿಡೆಂಟ್ ಆಗುತ್ತೆ, ಅಥವಾ ನಮ್ಮನ್ನು ಯಾರೋ ಮರ್ಡರ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಅಥವಾ ಏನು ಈ ಕೆಡುಕುಗಳು,
ಹ್ಞೂ. ಓಕೆ. ಏನೋ ಒಂದು ನಿಮ್ಗಾಗೋ ಅಪಘಾತಗಳು, ಆಘಾತ,
ಅದೆಲ್ಲ ನಮಗೆ ಸೂಚನೆ ಒಂದು 2 ಡೇಸ್ ಮುಂಚೆನಾದರೂ ನಮಗೆ ಸಿಗುತ್ತೆ.
ಸಿಂಪ್ಟಮ್ಸ್ ಈ ಥರ ಏನೋ ಒಂದು ಆಘಾತ ಆಗುವಂಥ.
ನಮ್ಗೆ ಕಾಣುತ್ತೆ ಸರ್, ಯಾರು ಮಾಡ್ತಾ ಇದ್ದಾರೆ, ಅದು ಹೆಂಗೆ ಮಾಡ್ತಾ ಇದ್ದಾರೆ, ಅಥವಾ ಏನಾದರೂ ಕೆಡುಕು ಮಾಡಿ ನಮ್ಮ ಮನೆಗೆ ತಂದಿಡ್ತಾ ಇದ್ದಾರೆ, ಆ ವಿಷನ್, ಆ ವಿಜುವಲ್ 2 ಡೇಸ್ ಅಥವಾ 3 ಡೇಸ್ ಅಥವಾ 1 ವೀಕ್ ಮುಂಚೆನೇ ನಮಗೆ ಅದು ತೋರಿಸ್ಕೊಡುತ್ತೆ
ಓಕೆ, ಸೂಪರ್ ಅಲ್ಲ. ಅಲರ್ಟ್ ಆಗೋದಕ್ಕೆ ನಾವು ಸೂಪರಾಗಿರುತ್ತೆ ನಮ್ಗೆ ಅಲರ್ಟ್ ಆಗ್ಬೋದು.
100%. ಫಾರ್ ಒಂದು ಬೆಸ್ಟ್ ಎಕ್ಸಾಂಪಲ್ ನಿಮಗೆ ಹೇಳ್ತೀನಿ. ಬೆಳಿಗ್ಗೆ 4 ಗಂಟೆಗೆ ನಾನು ಎದ್ದೇಳ್ತೀನಿ.
ಹ್ಞೂ.
ಸೊ 4:30 ಅಷ್ಟರಲ್ಲಿ ನಾನು ಸ್ನಾನ ಎಲ್ಲ ಮುಗ್ದಿರುತ್ತೆ. 4:30ಗೆ ವೈಫ್ ಎದ್ದೇಳ್ತಾರೆ. 5 ಗಂಟೆ ಅಷ್ಟರಲ್ಲಿ ನಮ್ಮಿಬ್ಬರು ಸ್ನಾನ ಮುಗ್ದಿರುತ್ತೆ. ಪಾಪು ಇರೋದ್ರಿಂದ ಅವ್ರ ಮನೆ ಒಳಗಡೆನೇ ಏನು ಕ್ಲಾಸ್ ಕೇಳ್ತಾರೆ. ಇದು ಆ್ಯಕ್ಚುಲಿ ಸಿಸ್ಟಮ್ ಬಂದ್ಬಿಟ್ಟು ಮನೆ ಮೇಲ್ಗಡೆ ಟೆರೆಸಲ್ಲಿ ಹೋಗಿ ಓಪನ್ ಆಕಾಶದ ಕೆಳಗಡೆ ನಾವು ಕೂತ್ಕೊಂಡಿರ್ಬೇಕು, ಇಲ್ಲ ಅಂಗಳದಲ್ಲಿ ಕೂತ್ಕೊಂಡು ಈ ಮೆಡಿಟೇಷನ್ನ ಅಥವಾ ಇವರ ಗುರುಗಳನ್ನ ಕ್ಲಾಸ್ ಕೇಳುವಂಥದ್ದು, ಮೆಡಿಟೇಷನ್ ಮಾಡುವಂಥ ಅಷ್ಟೇ.
ಅಂದರೆ ನೇಚರ್. ಹಾಂ ಹಾಂ, ಓಪನ್ ಇರಬೇಕು. ಹ್ಞೂ ಹ್ಞೂ
ಸೊ ಒಂದು ಅರ್ಲಿ ಮಾರ್ನಿಂಗ್ ಒಂದು 5:30ಗೆ ನನಗೊಂದು ಕನಸು ಬೀಳುತ್ತೆ.
ಹ್ಞೂ
ಆ ಕನಸಲ್ಲಿ ಹೆಂಗೆ ಅಂತ ಹೇಳಿದ್ರೆ, ನಾನು ಸ್ನಾನ ಮಾಡಿದ್ದೀನಿ, ಗುರುಗಳ ಕ್ಲಾಸ್ ಕೇಳಲಿಕ್ಕೆ 4:45 5 ಗಂಟೆಗೆ. ಅವತ್ತು ಅಮಾವಾಸ್ಯೆ ಟೈಮ್, ಅದು ಭಾರಿ ಕತ್ತಲಿದೆ.
ಹ್ಞೂ ಹ್ಞೂ.
ಸೊ ಮೇಲ್ಗಡೆ ಹೋಗಿ ಕೂತಿದ್ದೀನಿ, ಯಾರೋ ಸ್ಟೆಪ್ ಹತ್ತಿ ಬರುವಂಥ ಸೌಂಡು. ನಮ್ಮದು ಸೆಕೆಂಡ್ ಫ್ಲೋರಲ್ಲಿ ಮನೆ ಇರೋದು, ಸುತ್ತ ಕಾಂಪೌಂಡ್ ಇದೆ, ಗೇಟ್ ಇದೆ.
ಓಕೆ. ಹ್ಞೂ
ಈ ಸೌಂಡ್ ಕೇಳ್ತಾ ಇದೆ. ಓಕೆ, ಆ ಸೌಂಡ್ ಮೇಲಕ್ಕೆ ಬರ್ತಾ ಇದೆ, ಯಾರೋ ಸ್ಟೆಪ್ ಹತ್ಕೊಂಡು ಬರೋ ಬರೋ ಸೌಂಡ್ ಕೇಳ್ತಾ ಇದೆ.
ಹ್ಞೂ.
ಹತ್ತಿರ ಬಂತು, ಬಂದು ನೋಡ್ತೀವಿ ಒಂದು ಕಪ್ಪು ಪ್ರಾಣಿ, ಒಂದು ನಾಯಿ ಥರ ಇದೆ, ಒಂದು ಕಪ್ಪು ಪ್ರಾಣಿ.
ಈ ಥರ ಇದೆ. ಹಾಂ,
ನನ್ನ ನೋಡ್ಬಿಟ್ಟು, ನನ್ನ ಕಣ್ಣಿಗೆ ಹಿಂಗೆ ನೋಡ್ಬಿಟ್ಟು, ನನ್ನ ನೋಡ್ದಂಗೆ ಅದು ಓಡೋಗ್ಬಿಡುತ್ತೆ. ಸೊ ಇದು ಕನಸು ಬಿದ್ದಿದ್ದು ನನಗೆ,
ಕನಸು. ಬಟ್ ಅದೇನಂತ ಸ್ಪಷ್ಟವಾಗಿ ಗೊತ್ತಾಗಿಲ್ಲ.
ಗೊತ್ತಿಲ್ಲ ಅದು ಏನು ಎಂತ ಯಾಕೆ ಅಂತ ಗೊತ್ತಾಗಿಲ್ಲ. ಓಕೆ, ನೆಕ್ಸ್ಟ್ ಡೇ ಆ ದಿನದ ಇದು ಏನು ಕ್ಲಾಸೆಲ್ಲ ಕೇಳಿದೆ. ಕೇಳೋದಕ್ಕೆ ನನಗೆ ಮತ್ತೆ ಒಂದು ಸ್ವಲ್ಪ ಭಯ.
ಹ್ಞೂ, ಏನೋ ಇದು.
ರಾತ್ರಿ ಒಬ್ಬನೇ ಕೂತಿರ್ತೀನಿ, ಇದು ಏನು ಅಷ್ಟು ಅರ್ಲಿ ಮಾರ್ನಿಂಗ್ ಅಲ್ವ ಸರ್, ಯಾರೂ ಎದ್ದಿರಲ್ಲ, ಎಲ್ಲ IT ಅವರೆಲ್ಲ ಎದ್ದೇಳೋದೇ ಗೊತ್ತಲ್ವ, ಲೇಟಾಗಿ.
ಹೌದು, ಯಾರು ಎದ್ದಿರೋದಿಲ್ಲ.
ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಬಂದ್ಬಿಟ್ಟು ಎಲ್ಲ IT ಅವರೇ ಜಾಸ್ತಿ ಇರೋದು.
ಹೌದು ಹೌದು.
ಸೊ ಆ ಕ್ಲಾಸು 1 ಅವರ್ ಕ್ಲಾಸ್ ಇದೆ ಅಲ್ವಾ, ಒಂದು 3-4 ಟೈಮ್ಸ್ ನನಗೆ ಆ ಒಂಥರ ಫೀಲ್, ಇದಾಗುತ್ತಾ ಅಥವಾ ಏನು ಅಂತ, ಏನೂ ಆಗಿಲ್ಲ.
ಅದೊಂದು ಡಿಸ್ಟರ್ಬ್ ಆಯಿತು.
ಸೊ ನಾನು ಅಂದ್ಕೊಂಡೆ ಕನಸಲ್ವ ಬಿಟ್ಟಾಕೊಂದು. ನೆಕ್ಸ್ಟ್ ಡೇ ಸೆಕೆಂಡ್ ಡೇ ಇದೇ ಥರ ಸ್ನಾನ ಮುಗಿದು 4:45 5 ಗಂಟೆಗೆ ನಾನು ಟೆರೆಸ್ಗೆ ಹೋದೆ.
ಹ್ಞೂ
ಗುರುಗಳ ಕ್ಲಾಸ್ ಹಿಂಗೆ ಆರಾಮಾಗಿ ಕೇಳ್ತಾ ಇದ್ದೀನಿ. ನಾವು ಅದರಲ್ಲಿ ಅಷ್ಟೊಂದು ತಲೆನೋವು ನಾವು ಬಿಡ್ತೀವಿ.
ಹ್ಞೂ.
ಅವ್ರ ಕ್ಲಾಸ್ ಅಂದರೆ ಕಡಿಮೆ ಅಂದರೆ ಒಂದು 700 ಮೆಂಬರ್ಸ್ ಇವಾಗಿದ್ದಾರೆ ಈ ಪ್ರೆಸೆಂಟ್ ಕ್ಲಾಸಲ್ಲಿ.
ಸೂಪರ್.
41 days first meditation. ಅದು morning 45 minutes, evening 45 minutes. So class ಬಂದು 1 ಅವರ್. ಈ ಸೆಕೆಂಡ್ ಡೇ ನಾನು ಕ್ಲಾಸ್ ಕೇಳ್ತಾ ಇದ್ದೀನಿ, ಆ ಸೌಂಡ್ ನನ್ನ ಕನಸಲ್ಲಿ ಏನು ಸೌಂಡ್ ಬಂತು ಆ ಸೌಂಡ್ ಅಲ್ಲಿಂದ ಬರ್ತಾ ಇದೆ.
ಸೊ ಈಗ ಶುರು.
ಚಚಕ್ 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 ಅಂತ ಯಾರು ಸರ್ ಜಗ್ಗಂತಾಯಿತು.
ಓಕೆ.
ಬಟ್ ನನಗೆ ಆ ವಿಷನ್ ಬರ್ತಾ ಇದೆ, ಯಾವುದೋ ಪ್ರಾಣಿ ಬರ್ತಾ ಇದೆ, ನನ್ನ ಪಕ್ಕ ನಿಲ್ತಾ ಇದೆ. ಹಾಗೆ ಆ ಸೌಂಡ್ ಮೇಲೆ ಬಂತು. ನನ್ನ ಚೇರ್ ಹತ್ರ ಒಂದು 10 to 15 feet ನಾನು ಮೇಲ್ಗಡೆ ನಮ್ಮ ಸ್ಟೆಪ್ಪಿಂದ ಈ ಕಡೆ ಕೂತ್ಕೊಳ್ತೀನಿ.
ಹ್ಞೂ
ಸೊ ನಾನಿಂಗೆ ನೋಡ್ತಾ ಕೂತೆ, ಕ್ಲಾಸಲ್ಲಿ ಮರ್ತೋಯ್ತು, ಇದು ಏನಪ್ಪ ಇದು ಇದೇ ಸೌಂಡ್ ಬರ್ತಾ ಇದೆಲ್ಲ ಅಂತ ನೋಡೋತ್ತಿಗೆ ಒಂದು ಕಪ್ಪು ಬೆಕ್ಕು ಆ ಥರ ಬರ್ತಾ ಇದೆ, ಕಾಡು ಬೆಕ್ಕು ಬಂತು.
ಓಕೆ. ಹಾಂ. ಓಕೆ.
ನಾನೇನು ಮಾಡಿದೆ, ಹಿಂಗೆ ಎದ್ದೇಳಕ್ಕೆ ನೋಡಿದೆ, ಅದು ಓಡೋಗ್ಬಿಡ್ತು.
ಹ್ಞೂ.
ಬಟ್ ನೋಡಿ, ಆ ವಿಷನ್ ಬಂದಿಲ್ಲ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಭಯಂಕರ ಭಯ ಬೀಳ್ತಾ ಇದ್ದೆ.
ಅದು ಫಸ್ಟ್ ಟೈಮ್ ನೋಡಿದಾಗ ಭಯ ಆಗೋಗ್ಬಿಡೋದು ನಮಗೆ.
ಅದು ಹೌದು, ಅದು ಅಮಾವಾಸ್ಯೆ ಟೈಮ್ ಅಲ್ವಾ ಸರ್ ಅದು?
ಹಾಂ ಹಾಂ, ಕತ್ಲಲ್ಲಿ.
ಹೌದು, ಆ ಕತ್ತಲಲ್ಲಿ ಹಂಗೆ ನೋಡೋತ್ತಿಗೆ ಆಗಿರೋದ್ರಿಂದ ಮತ್ತು ಆ ಟೈಮಿಗೆ ಮಾತ್ರ ಆ ಒಂದು ಫೀಲ್ ಬಂತು.
ಸೊ ಈಗ ಮೊದಲೇ ಪ್ರಿಪ್ರೇಷನ್ ಆಗಿರೋದ್ರಿಂದ.
ಮತ್ತು ನಾನು ಒಳಗೊಳಗೆ ನಗ್ತಾ ಇದ್ದೆ.
ಹಾಂ. ಓಕೆ.
ಸೊ ನೋಡಿ, ಆ ರೀತಿ ತೋರಿಸ್ತಾ ಇದೆ.
ಹ್ಞೂ ಹ್ಞೂ.
ಮತ್ತು ಅದೇ ರೀತಿ ನಮ್ಮ ಗ್ರೂಪಲ್ಲಿ ನಾವು ಏನೇನು ಎಕ್ಸ್ಪೀರಿಯನ್ಸ್ ಆಯಿತು ನೆಕ್ಸ್ಟ್ ಡೇ ಶೇರ್ ಮಾಡ್ತಾ ಇರ್ತೀವಿ.
ಓಕೆ.
ಸೊ ಒಂದು ಕೇರಳದ ಒಂದು ಟೀಮ್, ಒಂದು ಫ್ಯಾಮಿಲಿ ತೋಟದ ಮಧ್ಯೆ ಇರೋದು, ಎಸ್ಟೇಟ್ ಒಳಗಡೆ ಇರೋದು. ಅಲ್ಲಿ ಈ ಕಾಡೆಮ್ಮೆಗಳು, ಆನೆಗಳೆಲ್ಲ ಬರ್ತಾ ಇರುತ್ತಂತೆ.
ಹ್ಞೂ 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 ಹ್ಞೂ
ಸೊ ಇವರು ಮೆಡಿಟೇಷನ್ ಕೂತಿದ್ದಾರೆ, ಅಪ್ಪ ಅಮ್ಮ ಇಬ್ಬರು ಮಕ್ಕಳು. ಸೊ ಆವಾಗ ಈ ಲೇಡಿಗೆ ಬಂದ್ಬಿಟ್ಟು ಯಾರೋ ಬಂದು ಚಾಕ್ ಹಾಕೋಂಗೆ ಒಂದು ವಿಷನ್ ಬಂತು.
ಹ್ಞೂ.
ನಮ್ಮ ಥಿಯೇಟ್ರಲ್ಲಿ ಕಾಣುವಂಗೆ ನಮಗೆ ವಿಷನ್ ಬರ್ತಾ ಇರುತ್ತೆ, ಕಣ್ಣು ಮುಚ್ಚಿದ್ರೆ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ, ಅಲ್ಲಿ ನಮಗೆ ವಿಷನ್ ಬರ್ತಾ ಇರುತ್ತೆ.
ಓಕೆ.
ಸೊ ಆ ರೀತಿ ಆಯಿತು. ಇವರು ಸ್ವಲ್ಪ ಬೆಚ್ಚಿದ್ರು, ಮತ್ತೂ ಇಲ್ಲ ಮೆಡಿಟೇಷನ್ ಅಲ್ವಾ, ನಾವು 45 ಮಿನಿಟ್ಸ್ ಕಂಪ್ಲೀಟ್ ಮಾಡಲೇಬೇಕು ಅಂತೇಳಿ ಅವ್ರು ಕೂತ್ಕೊಂಡ್ರು.
ಹ್ಞೂ ಹ್ಞೂ
ಒಂದು ನಿಮಿಷ ಆಗಿದೆ ಅಷ್ಟೇ, ಅವ್ರ ಮಗಳು ಕಿರ್ಚ್ಕೊಂಡು ಎದ್ದಳು, ಏನಪ್ಪ ಇದು ಅಂತೇಳಿ ಇವರು ನೋಡಿದ್ರಂತೆ.
ಹ್ಞೂ.
ಆವಾಗ ಅವ್ರ ಮಗಳು ಹೇಳ್ತಾಳೆ, ನಾವು 4 ಜನಕ್ಕೂ ಯಾರೋ ಬಂದು ನಮ್ಮನ್ನು ಚಾಕು ಕುತ್ತಿಗೆಯಲ್ಲಿ ಇಟ್ಟಂಗೆ ನನಗೆ ಆ ರೀತಿ ಕಾಣ್ತು.
ಚೆಕ್.
ಅದಕ್ಕೆ ಅಷ್ಟರಲ್ಲಿ ಇವ್ರದ್ದು ಮೆಡಿಟೇಷನ್ ಇದಾಯ್ತಲ್ವ, ಬ್ರೇಕ್ ಆಯ್ತಲ್ವ.
ಓಕೆ. ಮುಗಿದೋಗಿದೆ. ಓಕೆ.
ಆಮೇಲೆ ಏನಾಯಿತು, ಇವರೆಲ್ಲ ಎದ್ದು ಹೋದ್ರಂತೆ.
ಹ್ಞೂ ಹ್ಞೂ
ಸೊ ಇದು ಬಂದ್ಬಿಟ್ಟು moon meditation, ರಾತ್ರಿ ಒಂದು 8:30 9 ಗಂಟೆ ಈ ಟೈಮ್ ಇರ್ಬೋದು.
ಹ್ಞೂ.
ಸೊ ಅವರೆಲ್ಲ ಒಳಗಡೆ ಹೋದ್ರಂತೆ. ಸ್ವಲ್ಪ ಹೊತ್ತು ನೋಡೋತ್ತಿಗೆ ಹೊರಗಡೆಯಿಂದ ಸೌಂಡ್ ಬರ್ತಾ ಇದ್ದಂತೆ, ಏನೋ ಸೌಂಡ್ ಬರ್ತಾ ಇದೆ.
ಓಕೆ. ಅಂದರೆ
ವಿಂಡೋ ತೆರೆದು ನೋಡ್ಬೇಕಾದ್ರೆ ಕಾಡೆಮ್ಮೆಗಳ ಒಂದು ದಂಡು ಬಂದ್ಬಿಟ್ಟಿದೆ ಅಲ್ಲಿ.
ಹಾಂ ಹಾಂ.
ನೋಡಿ ಯಾವ ರೀತಿ ಸೂಚನೆ ಕೊಟ್ಟಿದೆ ಅಂತ.
ಅಂದರೆ ಸ್ವಲ್ಪ ಏನೋ ಪ್ರಾಣಕ್ಕೆ ಕಂಟಕ ಇದೆ, ಅಲರ್ಟ್ ಇರ್ರಿ ಅನ್ನೋ ಥರ ಒಂದು ಸೂಚನೆ.
ಹೌದು ಹೌದು, ಅಂದರೆ ಅದು ಕರೆಕ್ಟಾಗಿ ಕೆಲವೊಮ್ಮೆ ಅದೇ ರೀತಿ ನಮಗೆ ತೋರಿಸಲ್ಲ, ನಾವು ಡಿಕೋಡ್ ಮಾಡಬೇಕು, ಏನೋ ಸೂಚನೆ ಕೊಡುತ್ತೆ 100%.
ಹ್ಞೂ ಹ್ಞೂ. ಬಟ್ ಏನೋ ಅಲರ್ಟ್ ಆಗಿ ಒಂದು ಅಲರ್ಟ್ ಆಗಬೇಕು ಅನ್ನೋ ಒಂದು ವಿಚಾರ.
ಹೌದು,
ಓಕೆ, ಈ ಥರ ಒಂದು ಸೊ ಅಂದರೆ ಒನ್ ಡೇ ಬಿಫೋರು ಇಲ್ಲ ಒಂದು ಸ್ವಲ್ಪ ಮೊದಲೇ ಬಂದುಬಿಡುತ್ತೆ ಇದನ್ನು.
ಕೆಲವೊಮ್ಮೆ ಒಂದು ವಾರ ಮುಂಚೆನೇ ನಮಗೆ ಏನಾದರೂ ಮರ್ಡರ್ ಏನೋ ಅಟೆಂಪ್ಟ್ ಆಗುತ್ತೆ, ರೇಪ್ ಏನಾದರೂ ಈ ರೀತಿ ಏನಾದರೂ ಆಗುತ್ತೆ. ಹೆಣ್ಣು ಮಕ್ಕಳಿಗಂತೂ ಇದು ಮಾಡಲೇಬೇಕು ಸರ್, ಇದು ಈ ಮೆಡಿಟೇಷನ್.
ಹೌದಾ?
ಸೊ ನಾವು ಇಲ್ಲಿ ನಿಲ್ಲಿಸೋದು ಯಾವುದು ಪ್ರೆಗ್ನೆಂಟ್ ಲೇಡಿ.
ಹಾಂ.
ಸೊ ಪ್ರೆಗ್ನೆಂಟ್ ಆದವ್ರದ್ದು ಜಸ್ಟ್ ಅವರು ಏನೋ ಪ್ರಪಂಚಕ್ಕೆ ಪ್ರಾರ್ಥನೆ ಮಾಡಿಕೊಂಡು ಕೈ ಇಟ್ಟರೆ ಸಾಕು, ಆ ವಿಷನ್ ಹೊಟ್ಟೆ ಒಳಗಡೆ ಇರುವ ಮಗುದು ವಿಷನ್ ಅಲ್ಲಿ ಮುಂದೆ ಬರುತ್ತೆ.
ಕಾಣುತ್ತೆ.
100% 100% ಸರ್.
ಓಕೆ.
ಆ ಮಗು ಗಂಡ ಹೆಣ್ಣು ಎಲ್ಲ ಅವ್ರು ತಿಳ್ಕೊಬೋದು. ನಾವು ಹಾಸ್ಪಿಟಲ್ ಹೋಗಿ ಹೌದು ಹೌದು ಸ್ಕ್ಯಾನಿಂಗೇ ನಡೆಯುತ್ತೆ.
ಅವ್ರಿಗೆ ಸ್ವತಃ ಅವ್ರಿಗೆ ಸ್ಕ್ಯಾನಿಂಗ್ ಮಾಡ್ದಂಗೆ ಇದು. ಹ್ಞೂ
ನಾವು ಹಾಸ್ಪಿಟಲ್ ಹೋಗಿ ಏನು ಸ್ಕ್ಯಾನ್ ಮಾಡಿದ್ರೆ ಅದು ರಾಂಗ್ ಅಲ್ವಾ? ನಾವು ಹೆಣ್ಣು ಗಂಡು ಇದೆಲ್ಲ ತಿಳ್ಕೊಂಡ್ರೆ ರಾಂಗ್ ಅಲ್ವಾ?
ಹೌದು, ಅದು ಕಾನೂನು ಬಾಹಿರ ಕೂಡ.
ಹೌದು ಹೌದು ಹೌದು.
ಹ್ಞೂ
ಇಲ್ಲಿ ಯಾರು ನಮಗೆ ಏನು ಕಾನೂನು ಮಾಡ್ತಾರೆ, ಯಾರು ಅಡ್ಡ ಬರ್ತಾರೆ?
ಹ್ಞೂ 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 ಸೊ ಮಾಡ್ಕೋಬೋದು.
ಏನಿಲ್ಲ, ಯಾವುದೇ ಕೇಸ್ ಏನಾಗಲ್ಲ.
ನಾವು ನಮಗೆ ಮಾಡ್ಕೊಳ್ಳೋದಾ ಇಲ್ಲ ಬೇರೆಯವ್ರಿಗೂ ಮಾಡೋ ಶಕ್ತಿ ಇರುತ್ತೆ ನಮಗೆ?
ಆ್ಯಕ್ಚುಲಿ ಯಾರು ಮೆಡಿಟೇಷನ್ ಮಾಡ್ತಾರೋ ಅವರಿಗೆ ಮಾತ್ರ ಇದು, ಸ್ವತಃ ಅವ್ರಿಗೆ ಇರುವಂಥ ಇದು ಅವ್ರು ನೋಡ್ಕೋಬೋದು.
ಸ್ವತಃ ಅವ್ರು ನೋಡ್ಕೋಬೋದು, ಅವ್ರ ದೇಹದಲ್ಲಿ ಆಗೋ ಹೆಚ್ಚು ಇರೋದನ್ನಷ್ಟೇ, ಹೊರ್ಗಡೆ ಇನ್ನೊಬ್ಬರನ್ನ ನೋಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ಚಾನ್ಸೇ ಇಲ್ಲ.
ಹ್ಞೂ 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 ಮತ್ತು ಇದು ಚಂದ್ರಂದು.
ಓಕೆ, ಇದರಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ, ಆ ಮಗುದು ಏನು ಎಂಟೈರ್ ವಿಷನ್ ಅದು ಬರುತ್ತೆ. ಅದು ಹೆಂಗಿದೆ ಅದರ ಏನು ನಿಮಗೆ ನೋಡ್ಬೋದು, ಅದರ ಬೆರಳು ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ನೋಸ್ ಪ್ರಾಬ್ಲಮ್ ಆಗಿದೆ, ಎಸ್ ಸ್ಕ್ಯಾನಿಂಗಲ್ಲಿ ಹೌದು,
ಓಕೆ, ಅಂದರೆ ಏನಾದರೂ ಅಂಗವಿಕಲ ಇನ್ನೊಂದು ಏನೋ ಒಂದು ಫಾಲ್ಟ್ ಆಗಿದ್ರೆ ಇಲ್ಲೇ ಗೊತ್ತಾಗ್ಬಿಡುತ್ತೆ.
ಎಸ್
ಮತ್ತು ಅದಕ್ಕೆ ಪರಿಹಾರನೂ ಸಿಗುತ್ತೆ, ಮಾಡ್ಕೊಳೋ ಆಪ್ಷನ್ಸ್ ಏನಾದರೂ ಇದಾವ?
ಪರಿಹಾರ ಮಾಡ್ಕೋಬೋದು.
ಓಕೆ.
ಸೊ ಇನ್ನೊಂದು ಸರ್, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನಗೆ ಇವಾಗ ಒಂದೇ ಮಗು ಇರೋದು.
ಹ್ಞೂ ಹೌದು ಹೌದು, ಹಾಂ, ಹೌದು
ಸೊ ನೀವು ನೋಡಿದಿರಿ ಅಲ್ವಾ, ಹೆಣ್ಣು ಪಾಪು. ಸರ್, ಇವಾಗ ಕೋವಿಡ್ ಬಂದಮೇಲೆ ಎಲ್ರಿಗೂ ತೊಂದರೆ ಆಗಿದೆ, ನಮಗೂ ತೊಂದರೆ ಆಗಿದೆ.
ಹೌದು. ಹ್ಞೂ
ಸೊ ಒಂದೊತ್ತು ಏನು ಊಟಕ್ಕೂ ಕೂಡ ಕಷ್ಟ ಆ ರೀತಿ ಆಗಿದೆ, ರೆಂಟ್ ಕಟ್ಟಲಿಕ್ಕೆ ಕಷ್ಟ ಅಂತ ಪರಿಸ್ಥಿತಿ ಬಂದಿದೆ.
ಹ್ಞೂ
ಸೊ ಈ ಟೈಮಲ್ಲಿ ನನಗೆ ಏನು ಪಾಪು ಆಗಿರೋದು ಇವಾಗ 3 years ನನ್ನ ಪಾಪುಗೆ.
ಹ್ಞೂ ಹೌದು.
ಸೊ ನಾವು ಎರಡನೇ ಮಗು ಬೇಕು ಅಂತೇಳಿ ನಮಗೆ ಪ್ಲ್ಯಾನ್ ಇತ್ತು.
ಹ್ಞೂ
ಬಟ್ ಏನಾಯಿತು ಅಂತಂದರೆ ಅಲ್ಲಿಂದ ನಾವು ಒಂದು ಥಿಂಕ್ ಮಾಡ್ದೋ, ಒಂದು ಮಗು ಹುಟ್ಟಿದ್ರೆ ಅದನ್ನು ಚೆನ್ನಾಗಿ ನೋಡ್ಕೋಬೇಕು, ಅಷ್ಟೊಂದು ಚೆನ್ನಾಗಿ ನೋಡ್ಕೋಬೇಕು, ಇಲ್ಲ ಅದನ್ನು ನೋಡೋಕ್ಕಾಗಲ್ವಾ, ನಾವು ಆ ಕೆಲಸಕ್ಕೆ ನಿಲ್ಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ 3 ವರ್ಷ ಆಯಿತು, ನಾವು ಆ ಪ್ಲ್ಯಾನಿಂಗೇ ಇಲ್ಲ, ಮೈಂಡಿಂದ ಹೋಗ್ಬಿಟ್ಟಿದೆ.
ಹ್ಞೂ
ಲಾಸ್ಟ್ ಒಂದು 10 days back ನಮ್ಮ ವೈಫ್ ಸನ್ ಮೆಡಿಟೇಷನ್ ಕೂತಿದ್ದಾರೆ.
ಹ್ಞೂ
ಕೂತ್ಕೊಂಡಾಗ ಅವ್ರಿಗೊಂದು ವಿಷನ್ ಬಂದಿದೆ, ಒಂದು ಡಾಟ್. ಆ ಡಾಟಿಂದ ಸೆಕೆಂಡ್ ಡಾಟ್ ದೊಡ್ಡದು, ಥರ್ಡ್ ಡಾಟ್ ಇನ್ನೂ ದೊಡ್ಡದು, ಫೋರ್ತ್ ಡಾಟ್ ದೊಡ್ಡದು. ಅದು ಒಂದು ಗರ್ಭಾವಸ್ಥೆಗೆ ಬಂದ್ಬಿಟ್ಟು ಒಂದು ಪಾಪು
ಹ್ಞೂ ಓಕೆ.
ಗರ್ಭಿಣಿ ಏನು ಆ ಗರ್ಭ, ಒಂದು ಗರ್ಭನ ತೋರಿಸ್ಕೊಟ್ಟಿದೆ.
ಹ್ಞೂ ಹ್ಞೂ
ಓಕೆನಾ? ಸೊ ಅಲ್ಲಿಂದ ಅದು ಡೆಲಿವರಿ ಆಗುತ್ತೆ. ಡೆಲಿವರಿ ಆಗಿ ಅದು ಹೆಂಗೆ ಎದ್ದು ಬಿದ್ದು ಬೆಳೆಯುವಂಥದ್ದು ಆ ಸ್ಟೇಜ್ನೆಲ್ಲ ಈ 45 ಮಿನಿಟ್ಸಲ್ಲಿ ಆ ವಿಷನ್ ಹಂಗೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನಾಗಿದೆ ಅಂತಾರೆ, ಆ್ಯಕ್ಚುಲಿ she is ಏನು ಕ್ರಿಶ್ಚಿಯನ್ ಆ್ಯಕ್ಚುಲಿ.
ಓಕೆ. ಹ್ಞೂ
ಸೊ ನಮಗೆ ಜಾತಿ ಗೀತಿ ಅದೆಲ್ಲ ಇಲ್ಲ, ಅದೆಲ್ಲ ನಾವು ಬಿಟ್ಟಾಕ್ಬಿಟ್ಟಿದ್ದೀವಿ.
ಹ್ಞೂ
ಸ್ಟಾರ್ಟಿಂಗ್ ಓಕೆ ಚಿಕ್ಕದರಲ್ಲಿ ಇತ್ತು.
ಹ್ಞೂ
ಸೊ ಅದು ಸ್ಟೇಜ್ ಬೇರೆ, ಇವಾಗ ಸ್ಟೇಜ್ ಬೇರೆ.
ಹೌದು.
ಸೊ ಒಂದು ಸೈಡಲ್ಲಿ ಜೀಸಸ್, ಇನ್ನೊಂದು ಸೈಡಲ್ಲಿ ಶ್ರೀನಾರಾಯಣ ಗುರುಗಳು,
ಹ್ಞೂ
ಕೇರಳದ ಗುರುಗಳು ಗೊತ್ತಲ್ವಾ?
ಓಕೆ ಓಕೆ, ಹಾಂ.
ಸೊ ಆ್ಯಕ್ಚುಲಿ ನಮ್ಮ ಈ ಗುರೂಜಿದು ಗುರುಗಳು ಬಂದ್ಬಿಟ್ಟು ಅವರೇ.
ಓಕೆ, ಹಾಂ.
ಸೊ ಅವ್ರು ಸಮಾಧಿಯಾಗಿ 96 ವರ್ಷ ಆಯಿತು, ಇವಾಗಲೂ ಪ್ರೆಸೆಂಟ್ ಇದ್ದಾರೆ ಅವರು.
ಹ್ಞೂ ಅವರದ್ದು ಒಂದು ಸೂಕ್ಷ್ಮ ಶರೀರ.
ಸೊ ನನಗೆ ಅನುಭವ ಆಗಿದೆ, ನಾನು ಅದು ನೆಕ್ಸ್ಟ್ ಹೇಳ್ತೀನಿ, ಅದು ಮುಂದೆ ನಾನು ಅದನ್ನು ಹೇಳ್ತಾ ಬರ್ತೀನಿ.
ಓಕೆ,
ಸೊ ಈ ರೀತಿ ಒಂದು ವಿಷನ್ ಬಂತು. ಸೊ ಒಂದು ಸೈಡಲ್ಲಿ ಜೀಸಸ್, ಇನ್ನೊಂದು ಸೈಡಲ್ಲಿ ನಾರಾಯಣ ಗುರುಗಳು ಆ ಪಾಪನ್ನು ನೋಡ್ಕೊಂಡು ನಗ್ತಾ ಇದ್ದಾರೆ. ಅಷ್ಟು ಕ್ಲಿಯರಾಗಿ ಅವ್ರಿಗೆ ಕಾಣಿಸಿದಂತೆ.
ಸೂಪರ್.
ಅದು ಕಳೀತು night moon meditation. Moon meditation ಕೂತ್ಕೊಂಡಿದ್ದು ನಾವು ಕಣ್ ತರ್ಕೊಂಡು ಚಂದ್ರನ ನೋಡ್ಕೊಂಡು ಹಿಂಗೆ ಕೂತ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ
ಸೊ ಆ ಚಂದ್ರನಲ್ಲಿ ಅವ್ರಿಗೆ ಕಾಣಿಸ್ಕೊಂಡಿದ್ದು ಇದೇ ವಿಷನ್ ಬಂದ್ಬಿಟ್ಟು ಅಲ್ಲಿ ಕಾಣಿಸ್ಕೊಂಡಿದ್ದು.
ಮತ್ತೆ ಸೂರ್ಯನಲ್ಲೂ ಸಿಕ್ಕಿದೆ, ಚಂದ್ರನಲ್ಲೂ ಸಿಕ್ಕಿದೆ.
ಹೌದು, ಚಂದ್ರನಲ್ಲೂ ಸಿಕ್ಕಿದೆ.
ಹ್ಞೂ
ಬಟ್ ಇನ್ನೊಂದು ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಈಗ ಇರುವ ಪಾಪದ ಸೇಮ್ ಫೇಸ್, ಸೇಮ್ ಅದೇ ಥರ ಇದೆ, ಗಂಡು ಮಗು.
ಅಂದರೆ ಅದು ನಿಮಗೆ ಇನ್ನೊಂದು ಗಂಡು ಮಗು ಅನ್ನೋದು ಒಂದು ಸೂಚನೆ ಅನ್ನೋ ಥರ ಇದೆ.
ಆ ಒಂದು ಸೂಚನೆ ಕೊಟ್ಟಿದೆ. ಬಟ್ ನಾವು ಆ ಪ್ಲ್ಯಾನೇ ಇಲ್ಲ ನೋಡಿ. ಸೊ ಆ ರೀತಿ ಮಿರಾಕಲ್ಗಳು ಸಂಭವಿಸುತ್ತೆ. ಸೊ ಹಂಗಾಗಿ ಇದು ನಂಬೋದು ಸ್ವಲ್ಪ ಕಷ್ಟ. ಬಟ್ ನಾನು ಹೇಳ್ತಾ ಇರೋದು ನೀವು ಅಷ್ಟೇ ಇದೊಂದು ಮೆಡಿಟೇಷನ್ ಮಾಡಿ ನೋಡಿ, ನಿಮ್ಮ ಲೋಕನೇ ಬೇರೆ, ಎಂಟೈರ್ ಲೋಕನೇ ಬೇರೆ.
ಸೂಪರ್. ಇದು ಯಾಕಂದರೆ ಇದು ಹೊಸ ರೀತಿ ಇದೆ. ನೀವು ಹೇಳ್ತಾ ಇರೋ ವಿಚಾರಗಳು ಕೂಡ ನಮಗೇನೆ ಹೊಸದಿದು.
ಹೌದು ಸರ್,
ಇನ್ನು ನಮ್ಮ ವೀಕ್ಷಕರಿಗೂ ಇದು ಆಲ್ಮೋಸ್ಟು ಇದು ರೆಗ್ಯುಲರ್ ಇಲ್ಲ, ಇದು
ನನಗನ್ಸುತ್ತೆ ಇದು ಸ್ಪಿರಿಚುವಲ್ ಫೀಲ್ಡಲ್ಲೇ ಹೊಸದು ಅಂತ ಅನಿಸುತ್ತೆ ಅಲ್ವಾ? ಅಷ್ಟ್ರಲ್ಲಿ ಟ್ರಾವೆಲ್ ಎಲ್ಲ ನಾವು ಸಿಕ್ಕಾಪಟ್ಟೆ ಕೇಳಿದ್ದೀವಿ, ಬಟ್ ಅಷ್ಟ್ರಲ್ಲಿ ಟ್ರೀಟ್ಮೆಂಟು
ಕಷ್ಟ ನಮಗೆ, ಇದು ಹೊಸ ವಿಚಾರ.
ಹೌದು. ಕೇರಳದಲ್ಲಿ ತುಂಬ ಜನಕ್ಕೆ ಕಣ್ಣಿನ ಸರ್ಜರಿ ನಡೆದಿದೆ, ಹಾರ್ಟ್ ಸರ್ಜರಿ ನಡೆದಿದೆ, ಸ್ಟಮಕಲ್ಲಿ.
ಹ್ಞೂ ಹ್ಞೂ
ಸೊ ಮತ್ತು ಕಾಲು ನೋವು, ಏನು ತಲೆನೋವು, ಬೆನ್ನು ನೋವು ಇದೆಲ್ಲ ಇರುತ್ತಲ್ವ, ಇದೆಲ್ಲ ಅದು ಫಸ್ಟ್ ಮೆಡಿಟೇಷನ್ಲೇ ಒಡೆದೋಗ್ಬಿಡುತ್ತೆ, ಅದು ಲೆಕ್ಕಕ್ಕೆ ಇಲ್ಲ ಅದು.
ಓಕೆ.
ಸೊ ನನ್ನ ವೈಫ್ ಬಂದು ನರ್ಸ್, 10 ಇಯರ್ಸಿಂದ ಅವರು ನರ್ಸ್, 10 to 12 years ಆಯಿತು ಅಂತ ಕಾಣುತ್ತೆ ನರ್ಸ್ ಅವರು.
ಹ್ಞೂ
ಸೊ ಅವರಿಗೆ ಲೆಗ್ ಪೇನು ಜಾಸ್ತಿ ಬರ್ತಾ ಇರುತ್ತೆ, ವೆರಿಕೋಸ್ ವೇನ್ ಇದೆ, ಮತ್ತು ಬ್ಯಾಕ್ ಪೇನ್, ಹೆಡ್ಡೇಕ್ ಅಂತೂ ಮಾಮೂಲಿ ಹೆಣ್ಮಕ್ಳಿಗೆ ಇರೋದಂಥದ್ದಲ್ವ.
ಹ್ಞೂ ನಿಂತು ನಿಂತು. ಹ್ಞೂ ಹ್ಞೂ ಓಕೆ. ಬರುತ್ತೆ.
ಸೊ ಇದೆಲ್ಲ ಕ್ಲಿಯರ್ ಆಗಿದೆ, ಎಂಟೈರ್ ಕ್ಲಿಯರ್.
ಹ್ಞೂ
ಇದು ಯಾವುದು ವೆರಿಕೋಸ್ ವೇನ್ ಅಂತೂ ಬರ್ನ್ ಆಗಿಬಿಟ್ಟಿದೆ, ಬರ್ನ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಬ್ಯಾಕ್ ಪೇನ್ ಇದೆಲ್ಲ ಬಿಡಿ, ಅದು ಚಿಕ್ಕ ವಿಚಾರ ಅದು. ಈ ಮೆಡಿಟೇಷನ್ಗೆ ಸಂಬಂಧಪಟ್ಟಂತೆ ತುಂಬ ಚಿಕ್ಕ ವಿಚಾರ, ಎಂಟೈರ್ ಅಲ್ಲೇ ಹೊಡೆದೋಗುತ್ತೆ.
ಹ್ಞೂ ಓಕೆ. ಸೊ ಈಗ ಬಾಡಿಯಲ್ಲಿ ಎಲ್ಲೇ ಪೇಯ್ನ್ ಇದ್ದರೂ ಅದು ಕ್ಲೋಸ್ ಆಗುತ್ತೆ.
ಇನ್ನೂ ಒಂದು, ಅದು ಯಾರು ಬಂದು ಮಾಡ್ತಾ ಇದ್ದಾರೆ ಅಂತ ನಮಗೆ ಆ ವಿಷನ್ ಕೊಡುತ್ತೆ ಸನ್ ಮೆಡಿಟೇಷನ್ಲಿ.
ಹೌದಾ?
ಈ ಬಾಡಿನಲ್ಲಿ ಯಾವ ಟ್ರೀಟ್ಮೆಂಟ್ ನಡೀತಾ ಇದೆ ಆ ನೋವು ಆವಾಗ ಬರುತ್ತೆ. ಇವಾಗ ಏನು ಹಾರ್ಟ್ ಆಪರೇಷನ್ ನಡೀತಾ ಇದೆ ಅಂತ ತಿಳ್ಕೊಳ್ಳಿ, ಸೊ ಆ ಪೇನ್ ನಮಗೆ ಸಿಗುತ್ತೆ ಆ ಟೈಮಿಗೆ.
ತೊಗೋಬೇಕು ನಾವು.
ಆ 45 ಮಿನಿಟ್ಸ್ ಅಥವಾ ಆ ಸರ್ಜರಿ ಎಷ್ಟೊತ್ತು ನಡೆಯುತ್ತೆ ಆ ಪೇನ್ ಆವಾಗ ಬಂದೇ ಬರುತ್ತೆ. ಬಟ್ ನಮಗೆ ಯಾರು ಬಂದಿದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಸೊ ಇಲ್ಲಿ ಭೂಲೋಕದವರು ಅಲ್ಲ ಅದು, ಅವ್ರು ಬೇರೆ ಲೋಕದಿದ್ದ.
ಹಾಂ. ಸೊ ಆ ವಿಚಾರ ನೆಕ್ಸ್ಟ್ ಮಾತಾಡೋದಾ?
ಖಂಡಿತ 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 ಮಾತಾಡೋಣ.
ಯಾಕೆ ತುಂಬ ಇಂಟ್ರೆಸ್ಟ್ ಐತೆ, ಯಾರು ಬರ್ತಾರೆ, ಎಲ್ಲಿಂದ, ಯಾವ ರೀತಿ ಮಾಡ್ತಾರೆ ಅನ್ನೋ ಕುತೂಹಲ.
ಓಕೆ, ಖಂಡಿತ ಖಂಡಿತ.
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಅಸ್ಟ್ರಲ್ ಸರ್ಜರಿ, ಅಸ್ಟ್ರಲ್ ಟ್ರೀಟ್ಮೆಂಟು, ಯಾವುದೇ ಕಾಯಿಲೆ ಮನುಷ್ಯನ ಬಾಡಿಯಲ್ಲಿದ್ದರೂ ಒಂದು ಚಿಕಿತ್ಸೆ ನಾವೇನು ನಮ್ಮ ಆಸ್ಪತ್ರೆ ಆಗ್ಬೋದು, ಇನ್ನೊಂದು ಯಾವುದೋ ಮೆಡಿಸನ್ ಇಲ್ಲದೆ ಡೈರೆಕ್ಟ್ ಇದೊಂದು ವಿಶ್ವ ಚೈತನ್ಯ ಶಕ್ತಿ ಅನ್ಬೋದು ನಾವು.
1 ರೂಪಾಯಿ ಖರ್ಚಿಲ್ಲ, ಲಕ್ಷ ಲಕ್ಷಗಟ್ಟಲೆ ಇರುವಂಥ ಆಪ್ರೇಷನ್ಗಳು, ಟ್ರೀಟ್ಮೆಂಟ್ಗಳು ಎಲ್ಲ ನಡೀತಾ ಇರುತ್ತೆ.
ಸೊ ಇವು ತುಂಬಾ ಡಿಫ್ರೆಂಟ್ ಆಗೈತೆ, ಹೊಸ ವಿಚಾರಗಳಿವು. ನಂಬೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಬಟ್ ಅವುಗಳಲ್ಲಿ ಸಕ್ಸಸ್ ಆಗಿರೋವು ಆ ಸ್ಟೋರಿಗಳು, ಯಾರು ಅದನ್ನು ಪಡ್ಕೊಂಡು ಕ್ಲಿಯರಾಗಿ ಆಚೆ ಬಂದಿರ್ತಾರೆ, ಗುಣಮುಖ ಆಗಿರ್ತಾರೆ, ಅಂಥವ್ರನ್ನ ನಾವು ಮಾತಾಡ್ಸೋ ಪ್ರಯತ್ನ ಮಾಡ್ತೀವಿ. ಅಂಥ ಎಕ್ಸ್ಪೀರಿಯೆನ್ಸ್ಗಳು ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ಒಂದಷ್ಟು ಜನಕ್ಕೆ ಶೇರ್ ಮಾಡಿ, ಹೊಸ ವಿಚಾರ ತಲುಪಲಿ ಅನ್ನೋ ಒಂದು ಹೊಸ ಹಂಬಲ ನಮ್ಮದು. ನಮಸ್ಕಾರ.